ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ನಮ್ಮ RCB ಇವಾಗ ಒಂದು ಬಿಗ್ ವಿಡಿಯೋನ ಪೋಸ್ಟ್ ಮಾಡಿದ. ಅಲ್ಲಿ ಪ್ರಾಕ್ಟೀಸ್ ಸೆಷನ್ ಗಳನ್ನ ನಮ್ಮ RCB players ಗಳು ಪ್ರಾಕ್ಟೀಸ್ ಸೆಷನ್ ಗಳಲ್ಲಿ ಇನ್ಕ್ಲೂಡ್ ಆಗಿರೋದು ಎಲ್ಲವನ್ನ, ಅದರಲ್ಲಿ ಮೇನ್ ಆಗಿ ಈ ಇಬ್ರು ಪ್ಲೇಯರ್ಸ್ ಗಳು, ಎಸ್ ಟೈಟಲ್ ತಮ್ಮಲ್ಲಿ ನೋಡಿ ನಮ್ಗೆ ನಿಮ್ಗೆ ಗೊತ್ತಾಗಿರುತ್ತೆ ಯಾರ್ಯಾರು ಅಂತ. ಎಸ್, ಜಾಶ್ ಹ್ಯಾಜಲ್ವುಡ್, ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವರು, ಇವರಿಬ್ರು ಕೂಡ ಪ್ರಾಕ್ಟೀಸ್ ಸೆಷನ್ ಗಳಲ್ಲಿ ಇನ್ಕ್ಲೂಡ್ ಆಗ್ತಿರೋದನ್ನ ನೋಡ್ತಾ ಇದ್ರೆ ಒಂಥರ ನಮ್ಮ RCB ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೆ ಕಮ್ ಬ್ಯಾಕ್ ಮಾಡ್ತಾರೆ ಇವತ್ತಿನ ಮ್ಯಾಚ್ ಅಲ್ಲಿ ಅಂತ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಆನ್ ಮಾಡ್ಕೊಂಡು, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ, ನಮ್ಮ RCB just 1-1.5, 2 ಗಂಟೆ ಹೀಗೆ ಒಂದು ವಿಡಿಯೋನ ಪೋಸ್ಟ್ ಮಾಡಿತ್ತು. ಪ್ರಾಕ್ಟೀಸ್ ಸೆಷನ್ ಗಳಲ್ಲಿ ಯಾವ್ಯಾವ ರೀತಿ ಪ್ಲೇಯರ್ಸ್ ಗಳು ಇನ್ಕ್ಲೂಡ್ ಆಗಿದ್ದಾರೆ, ಅದೇ ರೀತಿಯಾಗಿ ರಜತ್ ಪಾಟೀದಾರ್ DK, S, batting coach ಆಗಿರುವಂತಹ DK, ಅದೇ ರೀತಿ ಆಂಡ್ರೂ ಫ್ಲವರ್ ಅವರು ಯಾವ್ಯಾವ ರೀತಿಯ ಟೆಕ್ನಿಕ್ ಗಳನ್ನ ಹೇಳ್ಕೊಟ್ಟಿದ್ದಾರೆ ಪ್ಲೇಯರ್ಸ್ ಗಳಿಗೆ, ಮತ್ತೆ ಪ್ರಾಕ್ಟೀಸ್ ಸೆಷನ್ ಗಳಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳು ಯಾವ್ಯಾವ ರೀತಿ ಇನ್ಕ್ಲೂಡ್ ಹಾಕೊಂಡು ಯಾವ ರೀತಿ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿದ್ದಾರೆ ಅಂತ ಅದೆಲ್ಲವನ್ನ, ಅಂದ್ರೆ ಬೌಲಿಂಗ್ ಪ್ರಾಕ್ಟೀಸ್, ಅದೇ ರೀತಿ ಬ್ಯಾಟಿಂಗ್ ಪ್ರಾಕ್ಟೀಸ್, ಮೇನ್ ಆಗಿ ಸ್ವಸ್ತಿಕ್ ಚಿಕಾರ, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು, ಫಿಲ್ ಸಾಲ್ಟ್ ಅವರು, ಮಯಾಂಕ್ ಅಗರ್ವಾಲ್ ಅವರು ಯಾವ್ಯಾವ ರೀತಿ ಬ್ಯಾಟಿಂಗ್ ಶೈಲಿನ ಆಟ ಆಡ್ತಿರೋದು ಎಲ್ಲವನ್ನ ಒಂಥರ ಆ ವಿಡಿಯೋದಲ್ಲಿ, ಅಂದ್ರೆ RCB day ಅಲ್ಲಿ ಯಾವ ರೀತಿ ಬಿಗ್ ಬಾಸ್ಕೆಟ್ ಆ ರೀತಿ ವಿಡಿಯೋಸ್ ಗಳನ್ನ ಹಾಕುತ್ತೋ, ಅದೇ ರೀತಿಯಾಗಿ ವಿಡಿಯೋದಲ್ಲಿ ಮೇನ್ ಆಗಿ ಜಾಶ್ ಹೆಜಲ್ವುಡ್ ಅವರು ಬೌಲಿಂಗ್ ಹಾಕ್ತಿರುವಂತಹ ವಿಡಿಯೋಸ್ಗಳು, ಅದೇ ರೀತಿಯಾಗಿ ಜಾಶ್ ಹೆಜಲ್ವುಡ್ ಅವರು ಫುಲ್ ಫಿಟ್ ಹಾಕೊಂಡು ಇವತ್ತಿನ ಮ್ಯಾಚ್ ಆಟ ಆಡುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. 100%, 200% ಇವತ್ತಿನ ಮ್ಯಾಚ್ ಅಲ್ಲಿ ಜಾಶ್ ಹೆಜಲ್ವುಡ್ ಅವರು ಇದ್ದೇ ಇರ್ತಾರೆ ಮೇನ್ ಆಗಿ. ಅದ್ರಲ್ಲಿ ಮತ್ತೊಬ್ಬ ಮೇನ್ ಪ್ಲೇಯರ್ ಯಾರಪ್ಪ ಅಂತ ಹೇಳಿದ್ರೆ, ಎಸ್, ಟಿಮ್ ಡೇವಿಡ್ ಅವರು. ಇವರು ಕೂಡ ಅದಕ್ಕೂ ಹೋದ ಮ್ಯಾಚ್ ಅಲ್ಲಿ SRH ಜೊತೆ ಇಂಜುರಿ ಆಗಿತ್ತು. ಎಸ್, ನೀ ಇಂಜುರಿ ಹಾಕೊಂಡು ಹೊರಗಡೆ ಹೋಗಿದ್ರು. ಹೋದ್ ಮ್ಯಾಚ್ ಅಲ್ಲೂ ಕೂಡ ಬರಲಿಲ್ಲ. ಅವ್ರ ಜಾಗದಲ್ಲಿ ಮೇನ್ ಬೆಸ್ಟ್ ಫಿನಿಶರ್ ಹಾಕೊಂಡಿರೋದ್ರಿಂದ ಟಿಮ್ ಡೇವಿಡ್ ಅವರು, ಅವ್ರಿಲ್ಲ ಅಂತ ಹೇಳಿದ್ರೆ ನಮ್ಮ RCB ಒಂಥರ ಮುಳುಗಡೆ ಆದ ಲೆಕ್ಕವೇ ಆಗತ್ತೆ. ಅಥವಾ ಮೇನ್ ಆಗಿ ಟಿಮ್ ಡೇವಿಡ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಪ್ರಾಕ್ಟೀಸ್ ಸೆಷನ್ ಗಳಲ್ಲಿ ಇನ್ಕ್ಲೂಡ್ ಆಗಿರೋದನ್ನ ನೋಡ್ತಾ ಇದ್ರೆ, ನನ್ ಪ್ರಕಾರ ಟಿಮ್ ಡೇವಿಡ್ ಅವರು ಇವತ್ತು ಲಿವಿಂಗ್ಸ್ಟನ್ ಅವರ ಜಾಗದಲ್ಲಿ 100% ಬರ್ತಾರೆ ಅಂತ ಅನಿಸ್ತಾ ಇದೆ. ಇವರಿಬ್ರೆ ಮೇನ್ ಹಾಕೊಂಡು ನಮ್ಮ RCBಯ ದೈತ್ಯ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ, ಬಲಿಷ್ಠ ಪ್ಲೇಯರ್ಸ್. ಯಾಕಪ್ಪ ಅಂತ ಹೇಳಿದ್ರೆ, ಜಾಶ್ ಹೆಜಲ್ವುಡ್ ಅವ್ರು ಬಂದ್ರೆ ಬೌಲಿಂಗ್ ಅಟ್ಯಾಕ್ ಖಡಕ್ ಹಾಕೊಂಡು ಕ್ಲಾಸಿಕ್ ಆಗತ್ತೆ. ಮೇನ್ ಆಗಿ ಎಕಾನಮಿಕಲ್ ವಿಕೆಟ್ ಟೇಕರ್ ಆಗಿರೋದ್ರಿಂದ ಜೆನ್ಯೂನ್ ವಿಕೆಟ್ ಟೇಕರ್ ಜಾಶ್ ಹೆಜಲ್ವುಡ್ ಅವರು. ಅದೇ ರೀತಿಯಾಗಿ ಟಿಮ್ ಡೇವಿಡ್, ಜಾಶ್ ಹೆಜಲ್ವುಡ್ ಅವರು ಇಲ್ಲದೆ ಹೋದ್ ಮ್ಯಾಚ್ ಅಲ್ಲಿ ಪ್ರತಿ ಮ್ಯಾಚ್ ಕೂಡ 200 ಅಬೌವ್ ನಮ್ಮ RCB ಹೊಡೆಸ್ಕೊಳ್ತಿದೆ. ಇವರಿದ್ದಾಗ ಹಾಗಲ್ಲ ಇತ್ತು. ಎಲ್ಲ ಮ್ಯಾಚಸ್ ಗಳನ್ನು ಕೂಡ 200 ರನ್ ಒಳಗೆ ಇಟ್ಕೊಳ್ಳುವಂತ ಕೆಪಾಸಿಟಿ ನಮ್ಮ RCB bowling line up ಅಲ್ಲಿ ಇರ್ತಿತ್ತು. ಅಂದ್ರೆ ಎಲ್ಲ ಬೌಲರ್ಸ್ ಗಳು ಕೂಡ ಇವ್ರು ಒಬ್ರು ಬಂದ್ರೆ ಎಲ್ಲ ಬೌಲರ್ಸ್ ಗಳು ಕೂಡ ಪಾರ್ಟಿಗೆ ಬರ್ತಾರೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ. ಇವ್ರಿಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನರ್ವಸ್ ಹಾಕೊಂಡು ಒಬ್ರು ಕೂಡ ಅಂದ್ರೆ ಫಾರ್ಮ್ ನೇ ತೋರ್ಸ್ಕೊಳ್ಳಲ್ಲ ಬೌಲಿಂಗ್ ಅಲ್ಲಿ ನಮ್ಮ RCB. ಅದಕ್ಕಾಗಿ ಅವರಿಂದನೇ ಬ್ಯಾಕ್ ಫೈರ್ ಆಗ್ತಾ ಇತ್ತು ಜಾಶ್ ಹೆಜಲ್ವುಡ್ ಅವರು ಇಲ್ಲದೆ ಇರೋದಕ್ಕಾಗಿ. ಇವಾಗ ಬಂದಿರೋದ್ರಿಂದ ನಮ್ಮ RCB ಇವತ್ತು ಪಂಜಾಬ್ ಜೊತೆ ಅಂತೂ ಸಾಲಿಡ್ ಆಟ ಆಡುತ್ತೆ ಅಂತ 100% ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವರು, ಎಸ್, ಟಿಮ್ ಡೇವಿಡ್ ಅವರು best of the best come back ಮಾಡಿರೋದು. ಅವ್ರಿಲ್ಲ ಅಂತ ಹೇಳಿದ್ರೆ ಫಿನಿಶರ್ಸ್ ಗಳೇ ಇಲ್ಲ ಅಂತ ಅನ್ಸುತ್ತೆ. ಹೌದು, ಲಿವಿಂಗ್ಸ್ಟನ್ ಅವರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಅವರಿಂದ ಇವರಷ್ಟು ಹ್ಯೂಜ್ ಎಕ್ಸ್ಪೆಕ್ಟೇಷನ್ ನಮ್ಮ RCB fans ಗಳು ಇಡಲಿಕ್ಕೆ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಒಂದು ಚೂರು ಕೂಡ ಫಾರ್ಮಲ್ಲೇ ಇಲ್ಲ. ಬೌಲಿಂಗ್ ಹಾಕ್ತಾ ಇರೋ ಹೋದು, ಅದೇ ರೀತಿ ಬೆಸ್ಟ್ ಫೀಲ್ಡರ್ ಕೂಡ ಹೋದು. ಆದ್ರೂ ಕೂಡ ಲಿವಿಂಗ್ಸ್ಟೋನ್ ಟಿಮ್ ಡೇವಿಡ್ ಅಷ್ಟು ಕ್ಲಾಸಿಕ್ ಫಾರ್ಮ್ ಅಲ್ಲಿ ಅಂತ 100% ಅನ್ನಿಸ್ತಾ ಇದೆ. ಮತ್ತೆ ಲಿವಿಂಗ್ ಸ್ಟೋನ್ ಒಂಥರ ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ಆಗ್ತಾ ಇದೆ. ಅವ್ರದ್ದು ಬ್ಯಾಟಿಂಗ್ ಫಾರ್ಮ್ ಇಲ್ಲ, ಬೌಲಿಂಗ್ ಇಲ್ಲ, ಫೀಲ್ಡಿಂಗ್ ಇಲ್ಲ, ಏನೂ ಇಲ್ಲ, ಒಂಥರ ಜೀರೋ ಅಂತಾನೆ ತೋರಿಸಬಹುದಾಗಿದೆ ನಮ್ಮ RCBಗೆ. ಅದಕ್ಕಾಗಿ ನನ್ನ ಪ್ರಕಾರ ಲಿವಿಂಗ್ ಸ್ಟೋನ್ ಬದಲು 100-200% ಇವತ್ತು ಟಿಮ್ ಡೇವಿಡ್ ಅವರು ಆಟ ಆಡಿಸುವಂತ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಇಂಪಾರ್ಟೆಂಟ್ ನಮ್ಮ RCB. ಇದ್ರಲ್ಲಿ ಮೇನ್ ಆಗಿ ಫೀಲ್ಡಿಂಗ್ ಕೊಲಾಪ್ಸ್ ಗಳನ್ನ ಮಾಡಬಾರ್ದು ನಮ್ಮ RCB. Fielding ಗಳಲ್ಲಿ ಹೋದ್ ಮ್ಯಾಚ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಎಡವುತ್ತಾ ಇದೆ ನಮ್ಮ RCB. Catches drops ಗಳು, ಅದೇ ರೀತಿಯಾಗಿ ಫೀಲ್ಡಿಂಗ್ ಅಲ್ಲಿ ಬೇಕಾಬಿಟ್ಟಿ ರನ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿರೋ ಅದೆಲ್ಲವನ್ನ ಕಟ್ ಹಾಕ್ಬೇಕಾಗತ್ತೆ. ಮತ್ ಬ್ಯಾಟಿಂಗ್ ಅಲ್ಲಿ ಖಡಕ್ ಆಗಿ ಆಟ ಆಡ್ಬೇಕು, ಬೌಲಿಂಗ್ ಅಲ್ಲೂ ಕೂಡ ಒಂಥರ ಕ್ಲಾಸಿಯಾಗಿ ಬೌಲಿಂಗ್ ಅಟ್ಯಾಕ್ ಗಳನ್ನ ಹಾಕ್ರೆ ಪಂಜಾಬ್ನ ಮಣಿಸೋದೇನ್ ದೊಡ್ಡ ವಿಷಯವೇನಲ್ಲ. ಎರಡು ಬಾರಿ ಕೂಡ ನಮ್ಮ RCB ಈ ಬಾರಿ ಒಮ್ಮೆ ಅವ್ರು ವಿನ್ ಆಗಿದ್ದಾರೆ, ಒಮ್ಮೆ ನಮ್ಮ RCB win ಆಗಿದೆ. ಎರಡನೇ ಮ್ಯಾಚ್ ಅಂತೂ ಕನ್ವಿನ್ಸಿಂಗ್ ಆಗಿ ನಮ್ಮ RCB win ಆಗಿರೋದು. ಅದಕ್ಕಾಗಿ ಚೇಸಿಂಗ್ ಮೇನ್ ಆಗಿ ಚೇಸಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ಚೇಸಿಂಗ್ ಆಟ ಆಡದೆ ನಮ್ಮ RCB 100% win ಆಗುವಂತ ಸಾಧ್ಯತೆ ಇದೆ. ಡಿಫೆಂಡ್ ಆದ 200+ ರನ್ ಅಂತೂ 100% ಕೊಡ್ಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮೇನ್ ಆಗಿ ಫೀಲ್ಡಿಂಗ್ ಕೊಲಾಪ್ಸ್ ಗಳನ್ನ ಮಾಡಬಾರ್ದು ನಮ್ಮ RCB. ಅದೇ ರೀತಿ ಜಾಶ್ ಹಜಲ್ವುಡ್, ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವರು ಬಂದಿರೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಆಗ್ತಿರೋ, ಅದೇ ರೀತಿ ಇವತ್ತು ಪ್ಲೇಯಿಂಗ್ 11 ಅಲ್ಲಿ ಅವರಿಬ್ರು ಇರೋದ್ರಿಂದ ನಮ್ಮ RCB ಯಾವ ರೀತಿ ಬಲಿಷ್ಠವಾಗಿ ಕಾಣಿಸ್ಕೊಳ್ತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಜಾಶ್ ಹಜಲ್ವುಡ್ ಅದೇ ರೀತಿ ಟಿಮ್ ಡೇವಿಡ್ ಅವರು ಬಂದಿರುವಂತ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.